Hi friends, welcome to my channel Amruthadhaare. ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತಂತ ನೋಡೋಣ ಬನ್ನಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಸಂಚಿಕೆ ಶುರುವಿನಲ್ಲಿ ಕೂಡ ಈ ಕಡೆಗೆ ದಿಯಾ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ, ಏನು ಇವರಿಗೆ ರೊಕ್ಕದ ಬೆಲೆ ಗೊತ್ತಾಗ್ತಾನೆ ಇಲ್ಲ ಅಲ್ವಾ, ಇಷ್ಟಕ್ಕೊಂದು ಖರ್ಚು ಮಾಡ್ತಾ ಇದ್ದಾರಲ್ವಾ, ಏನು ಮಾಡೋದು ಇವರಿಗೆ, ಎಷ್ಟು ಹೇಳಿದ್ರು ಕೂಡ ಬುದ್ಧಿ ಬರೋದೇ ಇಲ್ಲ ಅಲ್ವಾ ಅಂತ ಈ ಕಡೆಗೆ ದಿಯಾ ಕೂಡ ಜಯದೇವನ ಶಕುಂತಲನ ತುಂಬ ಕೋಪ ಮಾಡ್ಕೊತಾ ಇರ್ತಾಳೆ ಅವ್ರ ಮೇಲೆ. ಈ ಆಸ್ತಿಯಲ್ಲೇ ನೋಡಿ ನಾನು ಜಯದೇವನ ಇಷ್ಟಪಟ್ಟಿದ್ದು, ಈ ಆದರೆ ಇವನಿಗೆ ಅರ್ಥನೇ ಆಗ್ತಿಲ್ಲ ಅಲ್ವಾ, ಏನು ಮಾಡೋದು, ಆದರೂ ಅದು ಎಲ್ಲ ಆಸ್ತಿ ಕೂಡ ಎಲ್ಲ ಹಾಳು ಮಾಡ್ತಾ ಇದ್ದಾರಲ್ವ, ಏನು ಮಾಡೋದು. ಈ ಅಮ್ಮನಿಗೂ ಹೇಳಿದ್ರೆ ಕೂಡ, ಈ ಶಕುಂತಲ ಅತ್ತೆಗೆ ಕೂಡ ಹೇಳಿದ್ರೆ ಕೂಡ ಈ ಅಮ್ಮಗಂತೂ ಸ್ವಲ್ಪ ಕೂಡ ಅರ್ಥ ಆಗೋದೇ ಇಲ್ಲ. ಅವಳು ಆಗ ಒಂದು ಸಲ ಕೂಡ ಹೇಳಿರ್ತಾಳೆ, ಅತ್ತೆ ನೀವು ಬಾರು ಹೋಗಿ ತುಂಬ ರೊಕ್ಕ ಹಣ ಹಣ ರೊಕ್ಕ ತುಂಬ ಖರ್ಚು ಮಾಡ್ತಾ ಇದ್ದೀರಿ, ನೀವು ಹಾಗೆಲ್ಲ ಖರ್ಚು ಮಾಡಬಾರ್ದಂತ ಹೇಳಿರ್ತಾಳೆ. ಆಗ ದಿಯಾ ಕೂಡ ಹೇಳಿದಾಗ, ಏ ಏನೇ ನನಗೆ ಏನು ಹೇಳ್ತಾ ಇದೀಯಾ, ನಾನು ಏನು ಮಾಡ್ಕೋಬೇಕು ನಾನು ಅದು ನಾನು ಮಾಡ್ತೀನಿ, ನೀನು ಏನು ಮಾಡಬೇಕು ಅದು ನೀನು ಮಾಡ್ಕೋ, ನನಗೇನು ಹೇಳೋದಕ್ಕೂ ನೀನು ಬರಬೇಡ ಅಂತ ಆಗ ಶಕುಂತಲ ಕೂಡ ದಿಯನ ಬೈದಿರ್ತಾಳೆ. ಅದನ್ನೆಲ್ಲ ಕೂಡ ಕೇಳಿಸ್ಕೊಂಡು ಅವಳು ತುಂಬ ಕೋಪ ಬರ್ತಾ ಇರುತ್ತೆ, ಅದು ಕೂಡ ಇನ್ನೊಂದು ಚುಚ್ತಾ ಇರುತ್ತೆ. ಏನು ಇವಳು ಎಲ್ಲ ಆಸ್ತಿ ಕೂಡ ನಿಂಗು ನೀರು ಪಾಲು ಮಾಡ್ತಿದ್ದಾರಲ್ವ, ಆದಷ್ಟು ಬೇಗ ಕೂಡ ಈ ಆಸ್ತಿ ಎಲ್ಲ ಪೇಪರ್ ಕೂಡ ನನ್ನ ಮೇಲೆ ಬರ್ಸೋಬೇಕು, ಎಲ್ಲ ಪೇಪರ್ಸ್ ಕೂಡ ನಾನು ತಗೊಂಡು ಹೋಗ್ಬೇಕು, ಏನು ಮಾಡೋದು ನಾನು ಅಂತ ಈ ಕಡೆ ದಿಯಾ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಈಗೆಲ್ಲ ಮಾಡಿದ್ರೆ ಈ ಆಸ್ತಿ ಕೂಡ ನನಗೆ ಸಿಗೋದೇ ಇಲ್ಲ, ಹೇಗಾದರೂ ಮಾಡಿಬಿಟ್ಟು ಈ ಆಸ್ತಿ ಪೇಪರ್ ಎಲ್ಲ ಕೂಡ ನಾನು ತಗೊಂಡು ಹೋಗ್ಬಿಡ್ಬೇಕು ಅಂತ ಆಗ ಈ ಕಡೆ ದಿಯಾ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಇನ್ನೊಂದು ಕಡೆಗೆ ಈ ಲಕ್ಷ್ಮೀಕಾಂತ್ ಕೂಡ ಬರ್ತಾ ಇರ್ತಾನೆ. ಮನೆಗೆ ಬಂದ ಮೇಲೂ ಆಗ ಈ ಜಯದೇವನ ಕೂಡ ಮಾತಾಡಿಸ್ತಾ ಇರ್ತಾನೆ. ಇನ್ನೊಂದು ಕಡೆಗೆ ಆ ಜಯದೇವ್ ಈ ಕಡೆಗೆ ಕಾಫಿ ತಗೊಂಡು ಅದರಲ್ಲಿ ಏನು ಪೌಡ್ರ್ ಹಾಕ್ಕೊಂಡು ಕುಡಿತಾ ಇರ್ತಾನೆ. ಆಗ ಕುಡಿಯುವಾಗ ಇನ್ನು ಈ ಕಡೆಗೆ ಲಕ್ಷ್ಮೀಕಾಂತ್ ಅದನ್ನು ನೋಡಿಬಿಟ್ಟು ಯಾವಾಗಲೂ ನೋಡಿದ್ರು ಕುಡಿತಾ ಇರ್ತಾನೆ, ಹಾಳಾಗೋಗ್ತಾನೆ ಇವನು, ಆದಷ್ಟು ಬೇಗ ಕೂಡ ಹಾಳಾಗೋಗ್ತಾನೆ ಇವನು, ಹೀಗೆ ಹಾಳಾಗೋಗ್ಬೇಕು ಇವನು ಪಾಪ ಅಂತ ಆಗ ಈ ಲಕ್ಷ್ಮೀಕಾಂತ್ ಕೂಡ ಬೈತಾ ಇರ್ತಾನೆ ಜಯದೇವನ. ಬೈವಾಗ ಇನ್ನೊಂದು ಕಡೆಗೆ ಈ ದಿಯಾ ಕೂಡ ಎಲ್ಲ ಆಸ್ತಿ ಪೇಪರ್ ಕೂಡ ಎಲ್ಲ ತಗೊಂಡು ನಾನು ಓಡೋಗ್ಬೇಕು, ಈ ಮನೆಯಿಂದ ದೂರ ಹೋಗ್ಬೇಕು, ಆಸ್ತಿ ಪೇಪರ್ ಎಲ್ಲ ತಗೊಂಡೋದ್ರೆ ಆಗಿತ್ತಲ್ವಾ ಅಂತ ಈ ಕಡೆಗೆ ದಿಯಾ ಕೂಡ ಎಲ್ಲ ಪೇಪರ್ ನೋಡ್ತಾ ಇರ್ತಾಳೆ. ನೋಡುವಾಗ ಆಗ ಲಕ್ಷ್ಮೀಕಾಂತ್ ಬಂದು ನೋಡ್ತಾ ಇರ್ತಾನೆ. ಏನಮ್ಮ ದಿಯಾ, ಏನು ಮಾಡ್ತಾ ಇದ್ದೀಯ ನೀನು ಅಂತ ಆಗ ಈ ಕಡೆ ಲಕ್ಷ್ಮೀಕಾಂತ್ ಕೇಳ್ತಾ ಇರ್ತಾನೆ. ಕೇಳುವಾಗ ಅಯ್ಯೋ ಅಂಕಲ್ಗೆ ಏನಿಲ್ಲ ಅಂಕಲ್, ಇದು ಸ್ವಲ್ಪ ನಾನು ಏನೋ ಕೆಲಸ ಇತ್ತು, ಇದನ್ನು ಎಲ್ಲ ಅದು ಜಯದೇವ್ ಅವರು ಎಲ್ಲ ಕಚ್ಪಿಚ್ಚಿ ಇಟ್ಕೊಂಡಿದ್ದಾರೆ, ನಾನು ನೀಟಾಗಿ ಇಡೋಣ ಅಂತ ಬಂದಿದ್ದೀನಿ ಅಂಕಲ್ ಅಂತ ಆಗ ಈ ಕಡೆ ದಿಯಾ ಕೂಡ ಹೇಳ್ತಾ ಇರ್ತಾಳೆ. ಹೇಳುವಾಗ ಓ ಹೌದಾ ಅಂತ ಆಗ ಈ ಕಡೆ ಲಕ್ಷ್ಮೀ ಲಕ್ಷ್ಮೀಕಾಂತ್ ಕೂಡ ಕೇಳ್ತಾ ಇರ್ತಾನೆ. ಹ್ಞೂ ಅಂಕಲ್, ಅದೊಂದು ಮತ್ತು ನನಗೇನೋ ಒಂದು ಬೇಕಾಗಿತ್ತು ಹುಡುಕ್ತಾ ಇದ್ದೆ, ಅದರಲ್ಲಿ ಇದೊಂದು ಸಿಕ್ತು, ಅದಕ್ಕೆ ಕ್ಲೀನ್ ಮಾಡಿಲ್ಲ ಇಡೋಣ ಅಂತ ಬಂದಿದ್ದೀನಿ ಅಂಕಲ್ ಅಂತ ಈ ಕಡೆ ದಿಯಾ ಕೂಡ ಹೇಳ್ತಾ ಇರ್ತಾಳೆ. ನನಗೆ ಗೊತ್ತು ಕಣೆ, ನೀನು ಎಲ್ಲ ಆಸ್ತಿ ಕೂಡ ಇದನ್ನೆಲ್ಲ ಮೋಸ ಮಾಡ್ತಿದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದರೆ ಆ ಪಾಪ ಆ ಮಲ್ಲಿನ ಪಾಪ ಅಮಾಯಕಳು ಅವಳು ಅಲ್ಲಿ ಊರಿಂದ ಬಂದಿರೋದಾಳಂತ ಈ ಜಯದೇವಳ ಅವಳನ್ನ ದೂರ ಇಟ್ಟಿದ್ದಾಳೆ. ಆದರೂ ಇವಾಗ ನೀನು ಹೀಗೆ ಮಾಡಿದ್ರೆ ಕರೆಕ್ಟು, ಆ ಜಯದೇವ್ಗೂ ನೀನು ಹೀಗೆಲ್ಲ ಮಾಡಿದ್ರೆ ಅವನಿಗೆ ಬುದ್ಧಿ ಬರುತ್ತೆ, ಹೀಗೆಲ್ಲ ಆಗಬೇಕು, ಹೀಗೆ ಆಗಬೇಕು ಅವನಿಗೆ ಅಂತ ಆಗ ಈ ಕಡೆ ಈ ಲಕ್ಷ್ಮೀಕಾಂತ್ ಕೂಡ ಜಯದೇವ್ ಮೇಲೆ ಫುಲ್ ಕೋಪ ಮಾಡ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಮಲ್ಲೆ ಒಳ್ಳೆ ಹುಡುಗಿ ಪಾಪ, ಇಂಥ ಹುಡುಗಿನ ತುಂಬ ಮೋಸ ಮಾಡಿದ್ದಾರೆ, ಮನೆಯಿಂದ ಆಚೆ ಹಾಕಿದ್ದಾರೆ, ಈ ಆಸ್ತಿ ಎಲ್ಲ ಕೂಡ ನೀನು ತಗೊಂಡೋಗ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು, ನೀನು ಅವ್ರಿಗೆ ಮೋಸ ಮಾಡ್ತೀಯ ಅಂತ ಚೆನ್ನಾಗಿ ಗೊತ್ತು, ನೀನು ಯಾಕೆ ಬಂದಿದ್ದೀಯ ಅಂತ ಕೂಡ ನನಗೆ ಚೆನ್ನಾಗಿ ಗೊತ್ತು ಅಂತ ಆಗ ಈ ಕಡೆ ಲಕ್ಷ್ಮೀಕಾಂತ್ ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಯೋಚನೆ ಮಾಡ್ತಾ.
ಈ ಶಕುಂತಲ ಕೂಡ ಎಷ್ಟು ಮೆರ್ತಿದ್ದಾಳಲ್ವ, ಈ ಆಸ್ತಿಗೋಸ್ಕರ ಅಲ್ವಾ ಈಗೆಲ್ಲ ಮಾಡ್ತಿದ್ಲು ಇವಳು. ಇವಾಗ ಈ ಆಸ್ತಿ ಕೂಡ ಈ ದಿಯ ಸೊಸೆ ತುಂಬ ಇಷ್ಟಪಟ್ಟಿದ್ಲಲ್ಲ, ಮುದ್ದು ಸೊಸೆ ಎಲ್ಲ ಓದ್ಕೊಂಡಿದ್ದಾಳೆ, ಸಿಟಿಯಲ್ಲಿ ಬೆಳೆದಿದ್ದಾಳೆ ಅಂತ ಇವಳು ಎಲ್ಲ ಮುದ್ದು ಮಾಡ್ತಿದ್ರು. ಇವಾಗ ಇವಳೇ ಮೋಸ ಮಾಡ್ತಾಳೆ, ಸರಿಯಾಗಿ ಮಾಡ್ತಿದ್ದಾಳೆ ಅಂತ ಆಗ ಈ ಕಡೆ ಲಕ್ಷ್ಮೀಕಾಂತ್ ಕೂಡ ಯೋಚನೆ ಮಾಡ್ತಾ ಫುಲ್ ಖುಷಿ ಪಡ್ತಾ ಇರ್ತಾನೆ. ಇನ್ನು ಆಯಿತು ನಾನು ಹೋಗಿ ಬರ್ತೀನಮ್ಮ ಅಂತ ಈ ಕಡೆಗೆ ಈ ಲಕ್ಷ್ಮೀಕಾಂತ್ ಕೂಡ ದಿಯಾಗೆ ಹೇಳ್ಬಿಟ್ಟು ಬರ್ತಾ ಇರ್ತಾನೆ. ಇನ್ನು ಈ ಕಡೆಗೆ ಏ ಮಾಮ ಆರಾಮ ಅಂತ ಈ ಕಡೆ ಜಯದೇವ್ ಕೂಡ ಕೇಳ್ತಾ ಇರ್ತಾನೆ. ಏನು ಆರಾಮೋ ಏನೋ, ಯಾವಾಗಲೂ ನೋಡಿದ್ರೆ ಕುಡ್ತಾ ಕುಡ್ತಾ ಸಾಯ್ತಾ ಇರ್ತೀಯ ನೀನು, ನೀನು ಓತಿ ಕಣೋ, ನೀನು ನೀನು ಬಾ ಚೆನ್ನಾಗಿ ಬುದ್ಧಿ ಕಲಿಸ್ತಾನೆ ದೇವ್ರು, ಕುಡಿದು ಕುಡ್ದು ನೀನು ಓತಿ, ನನಗೆ ಚೆನ್ನಾಗಿ ಗೊತ್ತು ಅಂತ ಈ ಕಡೆ ಲಕ್ಷ್ಮೀಕಾಂತ್ ಕೂಡ ಜಯದೇವ್ ನೋಡಿಬಿಟ್ಟು ಫುಲ್ ಕೋಪ ಮಾಡ್ಕೊತಾ ಇರ್ತಾನೆ. ಇನ್ನೊಂದು ಕಡೆಗೆ ಈ ಭೂಮಿ ಕೂಡ ಗೌತಮ್ ಕೂಡ ಮದುವೆ ಆ್ಯನಿವರ್ಸರಿ ಟ್ವೆಂಟಿ ಇಯರ್ಸ್ ಅದು ಆಗೈತೆ ಅಂತ ಈಗ ಇವರಿಬ್ಬರು ಕೂಡ ಒಬ್ರನ್ನೊಬ್ರನ್ನ ನೆನೆಸ್ಕೊಂಡು ತುಂಬ ಪ್ರೀತಿ ಮಾಡ್ಕೊತಾ ಇರ್ತಾರೆ. ತುಂಬ ಖುಷಿಯಾಗಿ ಇಬ್ಬರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಮಾಡುವಾಗ ಈ ಕಡೆಗಿನ್ನ ಆ್ಯನಿವರ್ಸರಿ ಫೋಟೋಸ್ ಕೂಡ ಆಗ ಒಂದು ಪ್ರೆಗ್ನೆಂಟ್ ಆಗಿದ್ದ ಫೋಟೋಸ್ ಕೂಡ ಭೂಮಿ ನೋಡ್ತಾ ತುಂಬ ಖುಷಿ ಪಡ್ತಾ ಇರ್ತಾಳೆ. ನಮ್ಮ ಆ್ಯನಿವರ್ಸರಿ ದಿವಸ ನನ್ನ ಗಂಡ ಈಗೆಲ್ಲ ಹೂವು ತಂದಿಟ್ಟಿದ್ದಾರೆ, ಈಗೆಲ್ಲ ನಾವು ಫೋಟೋ ಇಳ್ಸ್ಕೊಂಡಿದ್ದೀವಲ್ಲ, ನಾವು ಈ ಥರ ಎಲ್ಲ ಖುಷಿ ಇದ್ದೀವಿ, ಆದರೂ ಈ ಇಯರ್ ನನ್ನ ಗಂಡ ಇಲ್ಲಲ್ವಾ ಅಂತ ಆಗ ಈ ಕಡೆಗೆ ಈ ಭೂಮಿ ಕೂಡ ಸ್ವಲ್ಪ ಬೇಸರ ಪಡ್ತಾ ಇರ್ತಾಳೆ. ಏನು ಮಾಡೋದು, ನಾನು ರೆಡಿ ಆಗಿಬಿಟ್ಟು ಈ ಭೂಮಿ ಕೂಡ ಒಳ್ಳೆ ಸೀರೆ ಉಟ್ಕೊಂಡು ಹೊಸ ಸೀರೆ ಆಗ ದೇವಸ್ಥಾನಕ್ಕೆ ಹೋಗ್ಬರ್ಬೇಕು ಅಂತ ಆಗ ಈ ಕಡೆಗೆ ಭೂಮಿ ಕೂಡ ಫೋಟೋ ನೋಡ್ತಾ ರೆಡಿ ಆಗಿಬಿಟ್ಟಿರ್ತಾಳೆ. ರೆಡಿ ಆಗಿಬಿಟ್ಟು ಈ ಕಡೆಗಿನ್ನ ಈ ಗೌತಮ್ ಕೂಡ ಎಲ್ಲ ಒಟಾರದಲ್ಲಿ ಕೂಡ ಇವತ್ತು ನನ್ನ ಮದುವೆ ಆ್ಯನಿವರ್ಸರಿ, ಇವತ್ತು ಏನಾದರೂ ನಾನು ಮಾಡಲೇಬೇಕು ಅಂತ, ನನ್ನ ಭೂಮಿಗೆ ಇಷ್ಟಪಡೋ ಥರ ನಾನು ಏನೋ ಅದನ್ನು ಮಾಡಬೇಕು ಅಂತ ಈ ಕಡೆ ಗೌತಮ್ ಕೂಡ ಈ ಹೂವು ಹೂವನ್ನು ಕೂಡ ಎಲ್ಲ ತಂದ್ಬಿಟ್ಟು ಆ ಒಟಾರದ ಇರೋ ಹೆಣ್ಮಕ್ಳು ಕೂಡ ಎಲ್ಲರಿಗೂ ಕೊಡ್ತಾ ಇರ್ತಾನೆ. ಆಗ ಇನ್ನೊಂದು ಕಡೆ ಕೂಡ ಯಾಕಪ್ಪ ನಿಮ್ಮ ಆ್ಯನಿವರ್ಸರಿನಾ ಅಂತ ಆಗ ಯಾರೊಬ್ಬರು ಬಂದು ಕೇಳ್ತಾ ಇರ್ತಾರೆ. ಹೌದು ಅಂಕಲ್, ನಮ್ಮ ಆ್ಯನಿವರ್ಸರಿ ಇವತ್ತು ಅಂತ ಆಗ ಈ ಕಡೆಗೆ ಗೌತಮ್ ಹೇಳ್ತಾ ಇರ್ತಾನೆ. ಆಯ್ತಪ್ಪ ನಿಮ್ಮ ಹೆಂಡ್ರು ಎಲ್ಲಿದ್ದಾರೆ ಅಂತ ಆಗ ಆ ಕಡೆ ಇನ್ನೊಂದು ಅಂಕಲ್ ಕೇಳ್ತಾ ಇರ್ತಾನೆ. ಅಯ್ಯೋ ಅಂಕಲ್ ಇಲ್ಲೇ ಇದ್ದಾರೆ ಅವರು ಅಂತ ಆಗ ಹೇಳ್ತಾ ಇರ್ತಾನೆ ಸಡನ್ನಾಗಿ. ಏನು ಇಲ್ಲೇ ಇದ್ದಾರಾ ಅಂತ ಆಗ ಕೇಳ್ತಾ ಇರ್ತಾನೆ ಅಂಕಲು. ಅಯ್ಯೋ ಇಲ್ಲ ಇಲ್ಲ ಅಂಕಲ್, ಅವರು ಸ್ವಲ್ಪ ದೂರ ಇದ್ದಾರೆ, ಅವ್ರು ಏನೋ ಕೆಲಸ ಐತಾ ಅಂತ ಅವ್ರು ದೂರ ಇದ್ದಾರೆ, ಬರ್ತಾರೆ ಅಂಕಲ್ ಅಂತ ಈ ಕಡೆ ಗೌತಮ್ ಕೂಡ ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಮಾಡುವಾಗ ಅದನ್ನೆಲ್ಲ ಕೂಡ ಕೇಳಿಸ್ಕೊಂಡು ಮಲ್ಲಿ ಸ್ವಲ್ಪ ಬೇಜಾರು ಪಡ್ತಾ ಇರ್ತಾಳೆ. ಬೇಜಾರು ಪಡುವಾಗ ಆಗ ಈ ಮಲ್ಲಿ ಕೂಡ ಮನೆಗೆ ಬಂದ್ಬಿಟ್ಟು ಅಕ್ಕ ಹ್ಯಾಪಿ ಆ್ಯನಿವರ್ಸರಿ ಅಕ್ಕ ಅಂತ ಆಗ ಹೇಳ್ತಾ ಇರ್ತಾನೆ. ಓ thanks ಕಣೆ ಅಂತ ಹೇಳ್ತಾ ಇರ್ತಾನೆ. ಅಕ್ಕ ನೋಡು ಹೋಟೆಲ್ದಲ್ಲಿ ಬಾಬಾ ಮದುವೆ ಆ್ಯನಿವರ್ಸರಿ ಅಂತ ಹೂವು ಎಲ್ಲರಿಗೂ ಹೆಣ್ಮಕ್ಳಿಗೂ ಕೊಡ್ತಾ ಇದ್ದಾನೆ ನೋಡಕ್ಕ, ನಿನಗೆ ತೊಗೊಂಬಂದಿದ್ದೇನೆ, ನಿನಗೂ ಕೊಟ್ಟಿದ್ದೇನೆ ಬಾಬಾ ಅಂತ ಆಗ ಈ ಮಲ್ಲಿ ಕೂಡ ತಂದು ಫ್ರಿಜ್ಜಿನ ಮೇಲೆ ಇಟ್ಟು ಹೋಗ್ತಾ ಇರ್ತಾಳೆ. ಅದನ್ನು ನೋಡಿಬಿಟ್ಟು ಭೂಮಿಗೆ ಫುಲ್ ಕೋಪ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆಗೆ ಆ ಹೂವು ಆ ಹೂವು ನೋಡಿಬಿಟ್ಟು ಫುಲ್ ಖುಷಿ ಪಡ್ತಾ ಇರ್ತಾಳೆ. ಯಾಕಂದರೆ ಒಂದು ಸಲ ಈ ಗೌತಮ್ಗೆ ಹೂವು ಅಂದರೆ ಅಲರ್ಜಿ ಆಗ್ಬಿಡುತ್ತೆ. ಆಗ ಅಲರ್ಜಿ ಆದಮೇಲೂ ಆ ಗೌತಮು ಟ್ಯಾಬ್ಲೆಟ್ ಹಾಕೊಂಬಿಡ್ತಾನೆ, ಆಗ ಸರಿ ಮಾಡ್ಕೊತಾ ಇರ್ತಾನೆ. ಇನ್ನೊಂದು ಕಡೆಗೆ ಈ ಭೂಮಿಗೆ ಹೂವು ಮುಡಿಸ್ತಾ ಇರ್ತಾನೆ. ಆಗ ಇನ್ನೊಂದು ಖುಷಿ ಪಡ್ತಾ ಇರ್ತಾಳೆ. ಈಗ ಯಾವುದೇ ಇಲ್ಲ ಥರ ಇವಾಗ ಹೂವು ಕಳಿಸ್ತಾ ಇರ್ತಾನೆ. ಆಗ ಅದನ್ನ ನೋಡಿಬಿಟ್ಟು ಭೂಮಿಗೆ ಫುಲ್ ಖುಷಿ ಪಡ್ತಾ ಇರ್ತಾಳೆ. ಭೂಮಿ ಮಲ್ಲಿ ಕೂಡ ಇದೆಲ್ಲ ಗೊತ್ತಾಗ್ಬಿಟ್ಟಿರುತ್ತೆ.
ಓ, ಇದೆಲ್ಲ ಅಕ್ಕನಿಗೋಸ್ಕರ ಅಲ್ವಾ ಮಾಡಿರೋದು ಬಾಬಾ ಅಂತ ಆಗ ಈ ಕಡೆಗೆ ಮಲ್ಲಿ ಕೂಡ ತಂದಲ್ಲಿ ಇಟ್ಟಿರ್ತಾಳೆ. ಆಗ ಇನ್ನೊಂದು ಕಡೆಗೆ ಈ ಆನಂದು ಲಕ್ಷ್ಮೀಕಾಂತು ಇವತ್ತು ಇವರು ಮದುವೆ ದಿವಸ ಅಲ್ವಾ, ಮದುವೆ ಆ್ಯನಿವರ್ಸರಿ ಅಲ್ವಾ, ಹೇಗಾದರೂ ಮಾಡಿಬಿಟ್ಟು ಅವರಿಬ್ಬರನ್ನ ಒಂದೇ ಮಾಡಬೇಕು ಅಂತ ಆಗ ಈ ಕಡೆ ಮಲ್ಲಿ ಆನಂದ್ ಲಕ್ಷ್ಮೀಕಾಂತ್ ಕೂಡ ಪ್ಲ್ಯಾನ್ ಹಾಕ್ಕೊತ ಇರ್ತಾರೆ. ಇನ್ನೊಂದು ಕಡೆಗೆ ಮಲ್ಲಿ ಲಕ್ಷ್ಮೀಕಾಂತ್ ಒಂದು ಕಡೆಗೆ ನೋಡ್ತಾ ಇರ್ತಾರೆ, ಬೀ ಮೇಟೆ ಆಗಿರ್ತಾರೆ. ಆಗ ಅದನ್ನು ನೋಡಿಬಿಟ್ಟು ಕೂಡ ಮಲ್ಲಿ ಲಕ್ಷ್ಮೀಕಾಂತನ ತುಂಬ ಭಯ ಪಡ್ತಾ ಇರ್ತಾಳೆ. ಇವ್ರ ಕಣ್ಣಿಗೆ ಹೇಗಾದರೂ ನಾನು ತಪ್ಸ್ಕೊಂಡು ಹೋಗ್ಬೇಕು, ಇವ್ರ ಕಣ್ಣಿಗೆ ಕಾಣಿಸ್ಬಾರ್ದು ನಾನು ಅಂತ ಆಗ ಈಗ ಮಲ್ಲಿ ಕೂಡ ಭಯ ಪಡ್ತಾ ಓಡಿ ಬಂದಿರ್ತಾಳೆ. ಇನ್ನೊಂದು ಕಡೆಗೆ ಯಾಕೋಪ್ಪ ನಮ್ಮ ಮಲ್ಲಿ ನನ್ನನ್ನು ನೋಡಿಬಿಟ್ಟು ತುಂಬ ಭಯ ಪಡ್ಕೊಂಡಿದ್ದಾಳೆ, ನೀನಾದರೂ ಏನಾದರೂ ಮಾಡಿಬಿಟ್ಟು ನಾನು ಚೇಂಜ್ ಆಗಿದ್ದೀನಿ, ನಾನು ಆ ಥರ ಎಲ್ಲ ಏನೂ ಇಲ್ಲ ಅಂತ ಆಗ ಆನಂದ್ ಕಡೆ ಕೂಡ ಮಾತಾಡಿಬಿಟ್ಟು ಆನಂದನ್ನು ಕನ್ಫ್ಯೂಸ್ ಮಾಡಿಬಿಟ್ಟು ಒಳ್ಳೆಯವ್ರ ಥರ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾನೆ ಲಕ್ಷ್ಮೀಕಾಂತ್ ಕೂಡ. ಮಾಡಿಬಿಟ್ಟು ನೋಡಪ್ಪ ಪ್ಲೀಸ್, ಇವತ್ತು ಗೌತಮು ಭೂಮಿ ಆ್ಯನಿವರ್ಸರಿ ಅವರಿಬ್ಬರು ಕೂಡ ಒಂದೇ ಮಾಡೋಣ ಅಂತ ಆಗ ಈ ಕಡೆಗೆ ಲಕ್ಷ್ಮೀಕಾಂತ್ ಆನಂದ್ ಹತ್ರ ಹೇಳ್ತಾ ಇರ್ತಾನೆ. ಹೇಳ್ಬಿಟ್ಟು ಈ ಮಲ್ಲಿ ನೀನು ಕರ್ಕಳ್ಸು, ನೀನು ಹೇಳಿದ್ರೆ ಮಲ್ಲಿ ಬರ್ತಾಳೆ, ಮಲ್ಲಿಗೆ ಹೇಳೋಣ, ಹೇಗಾದರೂ ಮಾಡಿಬಿಟ್ಟು ಪ್ಲ್ಯಾನ್ ಮಾಡೋಣ, ಅವರಿಬ್ಬರು ಒಂದಾಗೋ ಥರ ಅಂತ ಈ ಕಡೆಗೆ ಪ್ಲ್ಯಾನ್ ಮಾ ಹಾಕ್ಕೊತ ಇರ್ತಾರೆ ಮೂವರು ಕೂಡ. ಆಗ ದೇವಸ್ಥಾನ ಹತ್ರ ಬಂದಮೇಲೂ ಇಬ್ಬರು ಕೂಡ ಅವರು ಒಂದೇ ಮಾಡ್ತಾರೆ. ಒಂದೇ ಮಾಡಿಬಿಟ್ಟು ಎಲ್ಲರೂ ಕೂಡ ಫುಲ್ ಖುಷಿ ಪಡ್ತಾ ಇರ್ತಾರೆ. ಒಬ್ರಿಗೊಬ್ಬರು ನೋಡ್ತಾ ಫುಲ್ ಶಾಕ್ ಆಗ್ಬಿಡ್ತಾರೆ. ಈ ಕಡೆಗೆ ಆನಂದ್ ಮಲ್ಲಿ ಲಕ್ಷ್ಮೀಕಾಂತ್ ಕೂಡ ಫುಲ್ ಖುಷಿ ಪಡ್ತಾ ಇರ್ತಾರೆ. ಏನು ಮಾಡಬೇಕು ಅನ್ನೋದು ಅನ್ನೋ ಅವರಿಗೆ ಅರ್ಥ ಆಗೋದೇ ಇಲ್ಲ. ಇಲ್ಲಿಗೆ ಒಂದು ಸಂಚಿಕೆ ಮುಗ್ತಾರೆ ಫ್ರೆಂಡ್ಸ್. Thank you.